Hi, hello, ನಮಸ್ತೆ. Welcome to my Bhuvana Art and All ವ್ಲಾಗ್ಸ್ಗೆ ಎಲ್ಲರಿಗೂ ನಮಸ್ತೆ. ನೋಡಿ, ನಾವು ಎಲ್ಲಿ ಬಂದಿದ್ದೀವಿ ಅಂತ ನಿಮಗೆ ಈಗಾಗಲೇ ಗೊತ್ತಾಗಿರಬೇಕು, ಯಾಕಂದರೆ ತಮ್ಲೈನ್ ನೋಡಿದಲ್ಲಿ ನಿಮಗೆ ಗೊತ್ತಾಗಿರುತ್ತೆ. ನೋಡಿ, ರಾಚೋಟಿ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸ್ವಲ್ಪ ನನಗೇನು ಅನಿಸುತ್ತೆ ಅದನ್ನೆಷ್ಟು ತೋರಿಸ್ಬೇಕು ಅಷ್ಟು ತೋರಿಸ್ತಾ ಇದ್ದೀನಿ, ಪೂರ್ತಿ ತೋರ್ಸೋಕ್ಕಾಗಲ್ಲ. ನೋಡಿ, ಈಗ ಹೊಸದಾಗಿ ಸ್ಟಾರ್ಟ್ ಮಾಡಿರೋದ್ರಿಂದ ವ್ಲಾಗ್ಸ್ನ ನನಗೆ ಎಷ್ಟು ಬೇಕೋ ಅಷ್ಟು ಐಡಿಯಾಸ್ ಮೇಲೆ ನಾನು ತೋರಿಸ್ತಾ ಇದ್ದೀನಿ, ಪೂರ್ತಿಯಾಗಿ ನೋಡಿ. ನೋಡಿ ಫ್ರೆಂಡ್ಸ್, ಅಲ್ಲಿಂದ ಎಷ್ಟು ಜನ ಬಂದಿದ್ದಾರೆ ನೋಡಿ. ಇವತ್ತು ಅಮಾವಾಸ್ಯೆ ಅಂತ ನಾವು ಬಂದಿದ್ದೀವಿ. ದೀನ ದರ್ಶನ ಮಾಡ್ಕೊಂಡು ಹೋದ್ರಾಯ್ತಂತ.
ಓಂ ನಮೋ ವೀರಭದ್ರಾಯ. ಓಂ ನಮೋ ವೀರಭದ್ರಾಯ.